Ulsoor gate ವ್ಯಾಪ್ತಿಯಲ್ಲಿ ನಮ್ಮ central division D C P ಮತ್ತು ಅವ್ರ ಟೀಮ್ ಅವರು ಆ ಒಂದು ಗೋಲ್ಡ್ ವ್ಯವಹಾರಲ್ಲಿ one point three K G gold recovery ಆಗಿದೆ. ಅದರಲ್ಲಿ value one point six zero crores ಇದೆ. ಇದು ಅವರು ಮಾರ್ಜಿನ್ ತೊಗೊಂಡು ಅಲ್ಲಿ ಡೀಲ್ ಮಾಡ್ತಾಯಿದ್ರು. ಅದಕ್ಕೆ ಅವರು ಗೋಲ್ಡ್ ತೊಗೊಂಡು ಹೋಗ್ಬಿಟ್ಟಿದ್ರು, ಸಿಕ್ಕಿಲ್ಲ ಅವರು. ಈ ಪರ್ಟಿಕ್ಯುಲರ್ ಆರೋಪಿ ಅವರು ಅವ್ರವ್ರ ಪರಿಚಿತನೇ ಇದ್ದರು. ಆದರೆ ಇತ್ತೀಚೆಗೆ ಗೋಲ್ಡ್ ರೇಟ್ ಜಾಸ್ತಿ ಆದದಕ್ಕೆ ಇವರು ವಾಪಸ್ ಕೊಡಲಿಕ್ಕೆ ಅವ್ರಿಗೆ ಆಗ್ತಿಲ್ಲ, ಅವ್ರಿಗೆ ಲಾಸ್ ಆಗಿತ್ತು ಅಂತ ಅವ್ರ ಸ್ಟೇಟ್ಮೆಂಟ್ ಇದೆ. ಅದಕ್ಕೆ ಅವರು ನಾಪತ್ತೆ ಆಗಿದ್ರು. ನಮ್ಮ ಪೊಲೀಸ್ ಅವರು ಅವ್ರಿಗೆ ಪತ್ತೆ ಮಾಡಿ ಅವ್ರ ಕಡೆಯಿಂದ one point three K G gold intact ಅದು ಗೋಲ್ಡ್ ಬಾರಲ್ಲಿ ಏನಿದೆ ಡಿಸ್ಪ್ಲೇ ಅಲ್ಲಿ ನಾವು ಇಟ್ಕೊಂಡಿದ್ದೀವಿ. ಮತ್ತು ಅದರ total value one point six zero crores ಇದೆ. ಇದು ಅವ್ರವ್ರ ವ್ಯವಹಾರದಲ್ಲಿ ಆಗಿದ್ದು, ಆದರೆ ಅವ್ರು ಲಾಸ್ ಆಗಿ ಅವ್ರಿಗೆ ವಾಪಸ್ ಕೊಡಲಿಕ್ಕೆ ಆಗ್ತಿಲ್ಲ. ಆ ಇದರಲ್ಲಿ ಅವ್ರಿಗೆ ಸಮಸ್ಯೆ ಆಗಿತ್ತು. ಈ ಥರ ಇನ್ನೂ ಆಗಿರ್ಬಹುದಂತ ನಮಗೆ ಡೌಟ್ ಇದೆ. ಆದರೆ ಯಾರೂ ಮುಂದೆ ಇನ್ನೂ ಬಂದು ಬರ್ತಾಯಿಲ್ಲ. ಬಂದರೆ ನಾವು ಅದ್ರ ಬಗ್ಗೆ ಕೂಡ ವೆರಿಫೈ ಮಾಡ್ತೀವಿ. ಸದ್ಯಕ್ಕೆ ಇದು ಕೇಸ್ ಡಿಟೆಕ್ಟ್ ಆಗಿದೆ. ಅಲ್ಸೂರ್ ಗೇಟ್ ಟೀಮ್. ಇದರಲ್ಲಿ ತಂದೆ ಮತ್ತು ಮಗ ಅವರಿಬ್ಬರು ಸೇರಿಕೊಂಡು ಅವರಿಬ್ಬರು ಅರೆಸ್ಟ್ ಆಗಿದ್ದಾರೆ. Okay, thank you. South East division ಮತ್ತು ಈಸ್ಟ್ ಡಿವಿಷನ್ ಸೇರಿ total forty two plus twenty ಅಂದರೆ ಅರವತ್ತೆರಡು ಮೋಟರ್ ಸೈಕಲ್ ರಿಕವರಿ ಆಗಿದೆ. ಇದರಲ್ಲಿ ಸೌತ್ ಈಸ್ಟ್ ಡಿವಿಷನಲ್ಲಿ ಆಡುಗೋಡಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ವಿಶೇಷ ಕಾರ್ಯಾಚರಣೆ ಮಾಡಿ ಒಬ್ಬ ಆರೋಪಿ ತಮಿಳುನಾಡು ಅವರು, ನಮ್ಮ ಪೊಲೀಸವರು ಒಳ್ಳೆ ಕೆಲಸ ಮಾಡಿ ಬೇರೆ ಬೇರೆ ಹಳ್ಳಿಯಲ್ಲಿ ನಮ್ಮ ತಮಿಳುನಾಡು ಡಿ ಅದು ಬೇರೆ ಬೇರೆ ಡಿಸ್ಟ್ರಿಕ್ಟ್ಸಲ್ಲಿ ಅಕ್ಟೋಬರಿಂದ ನವಂಬರ್ವರೆಗೆ ಟೋಟಲ್ ನಲವತ್ತೊಂದು ಎನ್ಫೀಲ್ಡ್ ಮೋಟರ್ ಸೈಕಲ್. ಇದರಲ್ಲಿ ಫಸ್ಟ್ ಅವರು ಒಂದು ರಿಕವರಿ ಮಾಡಿದರು, ನಂತರ ಫಾರ್ಟಿ ಒನ್ ರಿಕವರಿ ಮಾಡಿದರು. ಇದು ಎಲ್ಲ ಸೇರಿ ನಮ್ಮ ಬ್ಯಾಂಗ್ಳೂರು ಸಿಟಿ ವ್ಯಾಪ್ತಿಯಲ್ಲಿ ಆಡುಗೋಡಿ, ಬ್ಯಾಟರಾಯನಪುರ, ಸಿದ್ದಾಪುರ, ವಿವೇಕನಗರ್, ಬೈಪನಹಳ್ಳಿ, ಹಲಸೂರು gate, Bandepalya, Bommanahalli, Chamarajpet, Cottonpet, K G Nagar, Kalasapalya, Kodigehalli, Madiwala, Mahadevapura, Maiko layout, S G Palya, Cottonpet, H S R, Ulsoor, V V Puram ಮತ್ತು ಎಸ್ ಆರ್ ನಗರ್ ವ್ಯಾಪ್ತಿಯಲ್ಲಿ ಎಲ್ಲ ಸೇರಿ ಟೋಟಲ್ ಮೂವತ್ತೇಳು ಕೇಸಸ್ ರಿಜಿಸ್ಟರ್ ಆಗಿದೆ ಇಲ್ಲಿವರೆಗೆ. ಇನ್ನೂ ಐದು ಕೇಸ್ ಬಗ್ಗೆ ಡೀಟೇಲ್ಸ್ ಗೊತ್ತಾಗಲಿಲ್ಲ. ಆದರೆ ಮೊನ್ನೆ ಅವರು ಎನ್ಫೀಲ್ಡ್ದು ಶೋರೂಮ್ ಅವ್ರಿಗೆ ಕರೆಸಿ ಆ ಎಂಜಿನ್ ನಂಬರ್, ಚೇಸಿಸ್ ನಂಬರ್ ಆಧಾರದ ಮೇಲೆ ನಾವು ಓನರ್ಸ್ಗೆ ಪತ್ತೆ ಮಾಡಲಿಕ್ಕೆ ನೋ ಪ್ರಯತ್ನ ಮಾಡ್ತಾಯಿದ್ದಾರೆ ಅವರು. ಸೊ ಇದು ಭಾಳ ಒಳ್ಳೆ ಕೆಲಸ ಆಗಿದೆ. ಯಾಕೆಂದರೆ ಇವ್ರು ಈ ಪರ್ಟಿಕ್ಯುಲರ್ ಆರೋಪಿ ಯಾರಿದ್ದಾರೆ, ಸಿಂಗಲ್ ಸಿಂಗಲ್ ಅಫೆಂಡರ್. ಅವರು ಇಲ್ಲಿ ಬರ್ತಿದ್ರು ಬೇರೆ ಕೆಲಸಕ್ಕೆ, ಅವರು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಿದ್ರು. ಇಲ್ಲಿ ಬಸ್ಸಲ್ಲಿ ಬಂದು ಇಲ್ಲಿಂದ ಒಂದು ಬೈಕ್ ತೊಗೊಂಡು ಹೋಗ್ತಿದ್ರು. ಇದೆಲ್ಲ ಹೈ ಎಂಡ್ ಬೈಕ್ಸ್ ಇದೆ. ಅಲ್ಲಿ ಬೇರೆ ಬೇರೆ ಅವ್ರ ರಿಲೇಷನ್ಸ್ ಮತ್ತು ಫ್ರೆಂಡ್ಸ್ಗೆ ಸೇಲ್ ಮಾಡಿಬಿಟ್ಟಿದ್ರು ತುಂಬ ಕಡಿಮೆ ರೇಟಲ್ಲಿ. ಮತ್ತು ಅಲ್ಲಿ ಆಶ್ಚರ್ಯ ಅಂದರೆ ವಿದೌಟ್ ಟೆಂಪರಿಂಗ್, ಯಾವುದು ಟ್ಯಾಂಪರ್ ಆಗಿಲ್ಲ, ಯಾವುದು ನಂಬರ್ ಚೇಂಜ್, ನಂಬರ್ ಕೆಲವು ಕಡೆ ಚೇ ಬಿಚ್ಚಿ ಬಿದ್ದು ಬಿಚ್ಚಿದ್ದಾರೆ ಅವರು, ಆ್ಯಸ್ it is run ಆಗ್ತಿತ್ತು. ಇದು ಭಾಳ ಸೀರಿಯಸ್ ಇಶ್ಯೂ ಇದೆ. ಯಾಕೆಂದರೆ ಅಲ್ಲಿ ಏನೂ ಚೆಕಿಂಗ್ ಆಗಿಲ್ಲ. ಅದ್ರ ಬಗ್ಗೆ ಸಂಬಂಧಪಟ್ಟು ನಾವು ಅಲ್ಲಿ ಕೂಡ ಲೆಟರ್ ಬರಿತೀವಿ ಡಿಸ್ಟ್ರಿಕ್ಸ್ಗೆ, ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ಗೆ. ಈಗ ಸದ್ಯಕ್ಕೆ ಟೋಟಲ್ ಅಡ್ಗುಡಿಯಲ್ಲಿ ಇದು ಸಿಕ್ಕಿದೆ. ಮತ್ತು ಇನ್ನೊಂದು ಇಂದಿರಾನಗರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇಪ್ಪತ್ತು ಬೈಕ್ ಸಿಕ್ಕಿದೆ. ಅದರಲ್ಲಿ ಇಬ್ಬರು ಅಫೆಂಡರ್ಸ್ ಇದ್ದಾರೆ. ಅದರಲ್ಲಿ ಮಿಕ್ಸ್ ಇದೆ, ಎಲ್ಲ ಟೈಪ್ ಬೈಕ್ಸ್ ಇದೆ. ಬಟ್ ಅದೂ ತಮಿಳ್ನಾಡುಗೆ ತೊಗೊಂಡು ಹೋಗಿದ್ರು. ಸೊ ಈ ಎಲ್ಲ ಸೇರಿ ಒಂದರಲ್ಲಿ ಟ್ವೆಂಟಿ ಫೋರ್ ಲ್ಯಾಕ್ಸ್ ಇಂದಿರಾನಗರ್ ಸ್ಟೇಷನಲ್ಲಿ ಇಪ್ಪತ್ನಾಲ್ಕು ಲಕ್ಷದು ವ್ಯಾಲ್ಯೂ ಇದೆ. ಮತ್ತು ಆಡುಗೋಡಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಕೋಟಿಗಿಂತ ಜಾಸ್ತಿ ವ್ಯಾಲ್ಯೂ ಇದೆ. ಇದು ನಮ್ಮ ಆಡುಗೋಡಿ ಮತ್ತು ಇಂದಿರಾನಗರ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ತುಂಬ ಒಳ್ಳೆ ಕೆಲಸ ಮಾಡಿ D C P South East and D C P East ಅವ್ರದ್ದು ಸೂಪರ್ವಿಷನಲ್ಲಿ ಆಗಿದೆ. ಬನ್ನಿ ಎರಡು ಟೀಮಲ್ಲಿ ಆಡ್ಗುಡಿದು ಕೂಡ ಹಲೆ ಇದೆ, ಇಬ್ಬರು ಇದ್ದಾರೆ. ತಮಿಳ್ನಾಡಲ್ಲಿ ಹಲವಾರು ಕೇಸ್ ಇದೆ. ಅದನ್ನು ನಾವು ಅವ್ರ ಮೇಲೆ ಆರ್ಗನೈಸ್ಡ್ ಕ್ರೈಮ್ದು ಕೂಡ ಕೇಸ್ ರಿಜಿಸ್ಟರ್ ಮಾಡ್ತೀವಿ. ಫಸ್ಟ್ ಆಡುಗೋಡಿ ಆರೋಪಿ ಮೇಲೆ.
ಸರ್, ಪ್ರತಿ ಸಲನೂ ಬರೀ ತ್ರೀ ಫಿಫ್ಟಿ ರಾಯಲ್ ಎನ್ಫೀಲ್ಡೇ ಕಳ್ತನ ಮಾಡಿದ್ದಾರೆ. ಈಗ ಅದನ್ನ ಮಾತ್ರ ಕಳ್ತನ ಮಾಡಿದ್ದಾರೆ. Political ಆಗಿ ಡಿ ಸಿನ ಕಳ್ತನ ಮಾಡಿದ್ದಾರೆ ಸರ್, ಅದು ಹೇಗೆ ಅದು? ಯಾಕಂದ್ರೆ ಆಲ್ಮೋಸ್ಟ್ ತ್ರೀ ಫಿಫ್ಟಿ ಇದೆ ಇದೆ ರಾಯಲ್ ರಾಯಲ್ ಎನ್ಫೀಲ್ಡ್ ಹೌದು, ಡಿಮ್ಯಾಂಡ್ ಜಾಸ್ತಿ ಇದೆ ಅಂತ.
ಈಗ ನೋಡಬೇಕಾಗುತ್ತೆ ಅಲ್ಲಿ. Okay, thank you. ನಮ್ಮ ವೈಟ್ ಫೀಲ್ಡ್ ಡಿವಿಷನಲ್ಲಿ ಒಂದು ಡ್ರಗ್ಸ್ದು ಅಭಿಯಾನ ಏನು ನಡೀತಾ ಇದೆ, ಆ ನಿಟ್ಟಿನಲ್ಲಿ ಮತ್ತೆ ಇನ್ನೊಬ್ಬ ಫಾರಿನರ್ ಕಡೆಯಿಂದ total five thirty seven seven grams of M D M A valued at one point zero seven crores. ಇದು ಬೇರೆ ಬೇರೆ ದೇಶ ಅಂದರೆ ಆಫ್ರಿ ಆಫ್ರಿಕನ್ ಕಂಟ್ರಿಯಿಂದನೇ ಬೇರೆ ದೇಶದಿಂದ ಇದು ಫಸ್ಟ್ ಟೈಮ್ ಈ ಕಂಟ್ರಿಯಲ್ಲಿ ನಾವು ಯಾರು ಪ್ರಜೆಯವ್ರದ್ದು ನಾವು ಈ ಥರ ಹಿಡಿದಿದ್ದೀವಿ. ಇದರಲ್ಲಿ ಅವರು ವಾಸ ಮಾಡ್ತಾಯಿದ್ರು ಒಂದು ಲೇಔಟಲ್ಲಿ. ಆ ಲೇಔಟಲ್ಲಿ ನಮ್ಮ ಪೊಲೀಸವರು ಒಳ್ಳೆಯ ಇನ್ಫಾರ್ಮೇಷನ್ ತಗೊಂಡ್ಮೇಲೆ ಇದು ರೇಡ್ ಮಾಡಿ ಸಿಕ್ಕಿದೆ.
ಎಲ್ಲಿಂದ ಬಂದಿದೆ ಅದರ ಬಗ್ಗೆನೂ ಕೂಡ ವೆರಿಫೈ ಮಾಡಿದ್. ಬಟ್ ಇವರು ಫಸ್ಟ್ ಟೈಮ್ ಅಫೆಂಡರ್, ಇಲ್ಲಿವರೆಗೆ ಯಾವುದು ಅವ್ರ ಬಗ್ಗೆ ಕೇಸ್ ರಿಜಿಸ್ಟರ್ ಆಗಿಲ್ಲ. ಬಟ್ ನಮ್ಮ D C P white field ಮತ್ತು ಅವ್ರದ್ದು ತಂಡ ಅವರು ಇದ್ರ ಬಗ್ಗೆ ಇನ್ನೂ ತನಿಖೆ ಮಾಡಬೇಕು ಅಂತ ನಮ್ಮ ಸುಪೀರಿಯರ್ ನಾವು ಆಲ್ರೆಡಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ವೈಟ್ ಫೀಲ್ಡ್ ಅಲ್ಲೂ ಅವಲಹಳ್ಳಿ ಲಿಮಿಟ್ಸಲ್ಲಿ.
ಇದರಲ್ಲಿ ಇವನೇ ಬೇರೆ ಬೇರೆ ಕಡೆಯಿಂದ ತಗೋತಾ ಇದ್ದ ಕಡಿಮೆ ಬೆಲೆಗೆ ಅಂತ ಬೇರೆ ಯಾರು ಅಕ್ಯೂಸ್ಡ್ ಬೇರೆ ಜನ
ಯಾರು ಯು ಯು ಹಾಂ
ಅಕ್ಯೂಸ್ಡು ಇವನು ಫಾರಿನ್ ಅಲ್ಲಿಂದ ಇಲ್ಲಿಗೆ ಬಂದು, ಇಂಡಿಯಾಗೆ ಬಂದು ಇವನು ಬೇರೆಯವ್ರ ಹತ್ರ ಕಡಿಮೆ ಬೆಲೆಗೆ ತಗೊಂಡಿದ್ದ ಅಂತ ಇದೆ.
ಕರೆಕ್ಟು, ಅದೇ ನಾವು ಹೇಳ್ತಾ ಇಲ್ಲ ಲಿಂಕ್ ಫ್ರಂಟ್ ಅಂದರೆ ಯಾರು ಇವ್ರಿಗೆ ಕೊಟ್ಟರು ಮತ್ತು ಎಲ್ಲಿ ಸೇಲ್ ಮಾಡ್ತಾರೆ ಎರಡು ಪತ್ತೆ ಮಾಡ್ಲಿಕ್ಕೆ ಹೇಳಿದ್ದೀನಿ. Okay okay thank you. ಬೇರೆ ಎನಿಥಿಂಗ್ ಎಲ್ಸ್?
ಸರ್, ನಿಮ್ದು ಪಾಸಿಟಿವ್ ಸ್ಟೋರೀಸ್ ಆಗ್ತಿರಲ್ಲ ಸರ್, ಅದರಲ್ಲಿ ಸುಮಾರು ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಗೊತ್ತಿರಲ್ಲ ಸರ್. ನಾವು ತಿರ್ಗಾ ಅವ್ರಿಗೆ ಏನಾದ್ರು ಇನ್ಫಾರ್ಮೇಷನ್ ಕೇಳಿದ್ರೆ ಹೌದು ಹಂಗಾಗಿದೆ ಅಂತ ನಮಗೆ ವಾಪಸ್ ಹೇಳ್ತಾರೆ. ಎರಡು ಮೂರು ಕೇಸ್ ಹಂಗೆ ಆಗಿದೆ ಸರ್.
ಅದು ಪಾಸಿಟಿವ್ ಸ್ಟೋರಿದು ನಾನು ಸ್ಟ್ರೇಟ್ ಅವೇ ಡಿ ಕಮಾಂಡ್ ಸೆಂಟರಿಂದ ಇದು ಒನ್ ಒನ್ ಟೂದು ಏನು ಒಳ್ಳೆ ಕೆಲಸ ಮಾಡಿದರೆ ಒನ್ ಒನ್ ಟೂ ಅವರು ಡೈರೆಕ್ಟ್ ಕಮಾಂಡ್ ಸೆಂಟರ್ ಕೆಲಸ ಮಾಡ್ತಾರೆ.
ಅಲ್ಲ, ನಮ್ಗೇನಾದ್ರೆ ಸ್ವಲ್ಪ ಇನ್ಫಾರ್ಮೇಷನ್ ಬೇರೆ ಇದೆ ಸರ್.
ಅದಕ್ಕೆ
ಅಂದರೆ ಅವರು
ಆಚೆ ಹೇಳ್ತೀನಿ ನಾನು, ಅದು ಅದು ನಾ ಹೇಳ್ತೀನಿ ಡಿ ಸಿ ಪಿಗೆ ಹೇಳ್ತೀನಿ, ಈ ಥರ ಇದ್ದರೆ ಖಂಡಿತ ಅವ್ರು ಅವ್ರಿಗೆ ಇಂಟಿಮೇಟ್ ಮಾಡಿ ಇದು ಮಾಡ್ತಾರೆ. It is okay, ಮಾಡ್ಬೋದು.
ಏಕೆ ನಾನು ಮಾರತ್ತಹಳ್ಳಿಲಿ ಹಂಗೆ ಆಯ್ತು ಸರ್, ಮೊನ್ನೆ ಮಾರತ್ತಹಳ್ಳಿದು ಹಂಗೆ ಆಯ್ತು ಸರ್. ಆಮೇಲೆ ಜೆ ಡಿ ನಗರದಲ್ಲಿ ಅವು ಒಳ್ಳೆ ಕೇಸ್ ಆಗಿತ್ತು.
ಹಾಂ,
ಕೇಳಿದ್ರೆ ಅವ್ರಿಗೆ ಇನ್ಫಾರ್ಮೇಷನ್ ಇಲ್ಲ, ಹಂಗಾಗಿದೆ ಅಂತ.
ಅಲ್ಲ, ಯಾಕೆಂದರೆ ಅವರು D C P command centre ಇದಲ್ಲಿ.
J J Nagar ಇನ್ಸ್ಪೆಕ್ಟರ್ ಹೇಳಿದ್ರಾ?
ಹಾಂ,
ಹಾಂ, ಇನ್ಸ್ಪೆಕ್ಟರ್ ಸರ್.
ರಜೆ ಇದ್ರಾ?
ಅಲ್ಲ, ಅಲ್ಲಿ ಇದ್ರು ಸರ್.
ರಜೆ ನಾನು ಚೆಕ್ ಮಾಡ್ತೀನಿ.
ಇಲ್ಲ ಇಲ್ಲ, ಅದು ನಿಮ್ಮ ವ್ಯಾಲಿಡ್ ಪಾಯಿಂಟ್ ಇದೆ, ನಾವು ಅದು ಲಿಂಕ್ ಮಾಡಿ ಮಾಡ್ತೀವಿ, ಲಿಂಕ್ ಮಾಡಿ ಹೇಳ್ತೀವಿ ಹೇಳ್ತೀವಿ.
ಸರ್, ನೈಟು ನಾಲ್ಕಾಬಂದಿ ಆಗಿದೆ ಸರ್, ವೆಹಿಕಲ್ ಚೆಕ್ ಆಗಿದೆ, ಏನಾದ್ರು ಮಾಹಿತಿ ಸಿಕ್ಕಿದೆ ಸರ್?
Bomb blast, Delhi blast.
ಇಲ್ಲ, ನಿಮಗೆ ಗೊತ್ತಿರಬೇಕು, ನಿನ್ನೆ ಅದು ಆ ಥರ ಒಂದು ಸೀರಿಯಸ್ ಆಫ್ ಇನ್ಸಿಡೆಂಟ್ ನಡೆದಿದೆ ಡೆಲ್ಲಿಯಲ್ಲಿ. ಆ ನಿಟ್ಟಿನಲ್ಲಿ ಎಲ್ಲ ಕಡೆ ಕಟ್ಟೆಚ್ಚರಿಕೆ ಇತ್ತು. ಸೊ ನಮ್ಮ ಬ್ಯಾಂಗ್ಳೂರು ಸಿಟಿ ಪೊಲೀಸ್ ವತಿಯಿಂದ ಕೂಡ ನಾವು ಏನೇನು ಪ್ರಿಕಾಷನ್ಸ್ ಮಾಡಬೇಕು ನಾವು ತೊಗೊಂಡಿದ್ದೀವಿ. ಅದರಲ್ಲಿ malls, railway station, bus stand, metro station ಮತ್ತು ಹೋಟೆಲ್ಸ್, ಲಾಜಸ್ ಮತ್ತು ನಾಕಾಬಂದಿ, ಇದು ಎಲ್ಲ ನಮ್ಮ ಪ್ರತಿಯೊಂದು ಡಿ ಸಿ ಪಿ ಅವರು ತಕ್ಷಣ ಅವ್ರ ಅಂಡರ್ ಎಲ್ಲ ಎ ಸಿ ಪಿ ಇನ್ಸ್ಪೆಕ್ಟರ್ಸ್ ಮತ್ತು ಸ್ಟಾಫ್ ಕರ್ಕೊಂಡೋಗಿ, ಪ್ಲಸ್ ನಮ್ಮದು ಆ್ಯಂಟಿ ಸಬಟಾಜ್ ಟೆಕ್ ಟೀಮ್ ಅವರು ಕೂಡ ಎಲ್ಲ ಕಡೆ ಹೋಗಿದ್ದು. ಇವತ್ತು ಕೂಡ ನಾವು ಕಂಟಿನ್ಯೂ ಮಾಡ್ತೀವಿ. ಯಾವುದು ಜನಕ್ಕೆ ಭಯಪಡಲಿಕ್ಕೆ ಯಾವುದು ಸಮಸ್ಯೆ ಇಲ್ಲ. ನಾವು ಮುಂಜಾಗ್ರತವಾಗಿ ಇದು ಒಂದು ಪ್ರಿವೆಂಟಿವ್ ಮೆಷರ್ಸ್ಗೋಸ್ಕರ ಎಲ್ಲಿ ಯಾವುದು ಇನ್ಸಿಡೆಂಟ್ ಆಗಬಾರ್ದು ಅಂತ ಆ ನಿಟ್ಟಿನಲ್ಲಿ ಅಲರ್ಟ್ ಅಲರ್ಟ್ನ ಒಂದು ಇದೆ ಎಲ್ಲ ಕಡೆ, ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಿದ್ದೀವಿ.
ಸರ್, ಪರಪ್ಪನಗರ ಇನ್ಸಿಡೆಂಟ್ ಏನಾದ್ರು ಎಷ್ಟು ಎಫ್ I R ಆಗಿದೆ ಸರ್?
ಸರ್, ನಿನ್ನೆ there Tanveer ಅಂತೇಳಿ ಒಬ್ಬ ಚಿತ್ರನಟನ ಕೂಡ ಎನ್ಕ್ವೈರಿ ಆಗಿದೆ. ಆತನ ಪಾತ್ರ ಏನು, ಆತನ ಮೇಲೆ ಎಫ್ I R ಆಗಿದೆಯಾ?
First F I R ಎಷ್ಟು ಅಂತ ಹೇಳಿ.
ಎಫ್ ಐ ಆರ್ ಒಂದು ರಿಜಿಸ್ಟರ್ ಆಗಿದೆ, ಎನ್ ಸಿ ಇತ್ತು, ನಂತರ ಅದು ಎಫ್ ಐ ಆರ್ ಕನ್ವರ್ಟ್ ಆಗಿದೆ. ಆ ನಿಟ್ಟಿನಲ್ಲಿ ಕೆಲವ್ರಿಗೆ ಇಂಟ್ರೋಗೇಟ್ ಮಾಡ್ತಾಯಿದ್ದೀವಿ. ಇದು ತಾವು ಏನೋ ಹೆಸರು ಹೇಳಿದ್ರೆ ಅದು ಅವ್ರಿಗೆ ಕೂಡ ಇಂಟ್ರೋಗೇ ಇನ್ವೆಸ್ಟಿಗೇಷನ್ಗೋಸ್ಕರ ಕರೆದಿದ್ರು ನಮ್ಮ ಟೀಮ್ ಅವರು. ನೋಡೋಣ ಏನು ಯಾವ ರೀತಿ ಟರ್ನ್ ತಗೊಳ್ತಾರೆ.
ಎಫ್ I R ಅಲ್ಲಿ ಅಕ್ಯೂಸ್ ಯಾರನ್ನಾರು ಮಾಡಿದ್ದೀರಾ? ಅಫಿಷಿಯಲ್ಸ್ ಅಥವಾ
ಸರ್, ಈಗ ಎಫ್ I R ಆಗಿರೋದು ಒಂದು, ಈಗ ಎಫ್ I R ಆಗಿದೆ ಸರ್, ಡಾನ್ಸ್ ಮಾಡೋದು ಆ ಒಂದು ವಿಡಿಯೋದು ಮಾತ್ರ ಎಫ್ I R ಆಗಿದ್ದು. ಸೊ ಈಗ ಮೂರು ನಿನ್ನ ಟೆರರ್ ಮಾತಾಡಿರೋದು ಅಥವಾ ಮತ್ತೆ ಅವನು.
ಎಲ್ಲ ಲಿಂಕ್ಡ್ ಇರ್ತದೆ, ಒಂದಕ್ಕೊಂದು ಲಿಂಕ್ ಇರ್ತದೆ. ಯಾಕೆಂದರೆ ಫಸ್ಟ್ ಇದೆ, ಯಾಕೆ ಈ ಥರ ಇನ್ಸಿಡೆಂಟ್ ನಡೆದಿದೆ, ಬೇರೆ ಬೇರೆ ಅದರದ್ದು ಪಾಠ ಇದೆ. ಎಲ್ಲ ಇದ್ದರೆ ಬೇಕಾದರೆ ನಾವು ಇನ್ನೂ X F I F I R register ಮಾಡ್ಬೋದು.
ಸರ್, ತಮ್ಮ ಗಮನಕ್ಕೆ ಆ, ಈ ಪರಪ್ಪನ ಅಗ್ರಹಾರ ಜೈಲೇನಿದೆ, ಅದರಲ್ಲಿ ಹೊರಗಡೆ ಬಾಲ್ ಗಂಗಾಧರನಾಥ ಅಂತ ಹೇಳಿ ಒಬ್ಬ ಕೈಗಾರಿಕಾ ಪಡೆಯ ಪಿ ಎಸ್ I ಇರ್ತಾನೆ. ಟೂ ತೌಸಂಡ್ ಟ್ವೆಂಟಿನೋ ಟ್ವೆಂಟಿ ಒನ್ ಬ್ಯಾಚ್. ಆತ ಒಂದು ಹದಿನೈದು ದಿವಸದಿಂದ ಅಲ್ಲೇ ಇರ್ತಾನೆ. ಈಗ ಟ್ರಾನ್ಸ್ಫರ್ ಆಗಿದೆ. ಇದ್ದಾಗ ಅಲ್ಲಿ ಒಳಗಡೆ ಚಿಕನ್ ಐಟಮ್ಗಳು ಒಳಗಡೆ ಹೋಗ್ತಾ ಇದ್ದ ಟೈಮಲ್ಲಿ ಆ ಮೊಬೈಲ್ ಸಿಗುತ್ತೆ. ಮೊಬೈಲ್ ಹಿಡ್ಕೊಂಡು ವಾಪಸ್ ರಿಟರ್ನ್ ಅದನ್ನ ಕೊಡಬೇಕು ಜೈಲಾಧಿಕಾರಿಗಳಿಗೆ, ಇದನ್ನ ಬಿಟ್ಟು ಕಳ್ಸಪ್ಪ ಅಂತ ಜೈಲಾಧಿಕಾರಿ ಹೇಳ್ತಾನೆ. ಇದಾದ್ಮೇಲೆ ಅವರು ನೇರವಾಗಿ ಪರಪ್ಪನ ಅಗ್ರಹಾರ ಸ್ಟೇಷನ್ಗೆ ಬಂದು ಒಂದು ಲೆಟರ್ ಕೊಡ್ತಾರೆ, ಅಂದ್ರೆ ಪಿಟಿಷನ್ ಕೊಡ್ತಾರೆ ಜೈಲಾಧಿಕಾರಿ ವಿರುದ್ಧವಾಗಿ, ಹಿಂಗ್ ಹಿಂಗ್ ಬಂತು ಅಂತ ಹೇಳಿ. ಆಗ ಅಲ್ಲಿಗೆ ತಣ್ಣಗಾಗುತ್ತೆ. ಇದು ನಮ್ಮ ಗಮನಕ್ಕೆ.
ಆಯಿತು, ಚೆಕಪ್ ಮಾಡೋಣ. Okay.
Sir, in English, uh, the steps taken after Delhi blast for security and safety and uh, this gold bar case.
Regarding yesterday's
Uh, yesterday incident, the kind of steps taken by Bangalore
ಆಯ್ತು. There was an incident in Delhi uh, previous night, uh, evening wherein uh, a serious uh, bomb blast was taking place. In view of that, there is a s- sense of full uh, high alert uh, in the entire state. As part of that, Bangalore City Police is also geared up to it, and all our officers, our joint commissioners, deputy commissioners, and their subordinates, along with men and anti-sabotage check, they are continuously monitoring the situation in their divisions. And you must have seen that yesterday night only, all the teams went in all the areas which are having major footfalls, especially the metro station, railway stations, bus stands, malls, and on the road, since the traffic was very heavy, so we have identified some places where Naka checks were going on. Uh, there is nothing to fear and there is no sense of, uh, anx- not, no one should be anxious, and we are well geared to meet any situation. There is no problem here, but we will continue the state of alertness for a few days more. Yes, thank you.
this gold bar case, gold bar case.
Huh?
That was gold bar case.
Yeah. Gold bar case. Uh, in the Ulsoor Gate uh, police station uh, limits under Central Division, uh, one accused and his uh, son and father uh, duo have been arrested, were uh, valued at about one point six zero crores gold, gold uh, um, ingot has been recovered. In this case, uh, the particular accused, they had taken the gold uh, to And then in between, when the gold rates started going very high, he was unable to return the thing, unable in the sense that he suffered loss. So uh, that is the reason he is telling, but whatever it is, we have recovered it from him, and uh, it is totally valued at one point six zero crores. We have information that he has done it with other people also, but if other people come before us and give a complaint, we'll take suitable action again accordingly.